ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಬೆಳಗ್ಗೆ ಎಚ್ಚರವಾದ ಪೂರ್ಣ ಪಕ್ಕದಲ್ಲಿ ಮಲಗಿದ್ದ ತನ್ನವನ ಮೇಲೆ ಮುನಿಸಿಕೊಂಡೇ ಮೇಲೆದ್ದಿದ್ದಳು. ಎಂದಿನಂತೆ ತನ್ನ ದಿನಚರಿಯಲ್ಲಿ ತೊಡಗಿದ್ದರೂ ಸಮಾಧಾನವಿಲ್ಲ ಅವಳಿಗೆ. ಅವನ ಮೇಲೆ ಮುನಿಸಿದ್ದರೂ ಅವ ಅವಳ ಜೊತೆ ಒಮ್ಮೆ ಮಾತನಾಡಬೇಕೆಂದು ಮನ ಬಯಸುತ್ತಿತ್ತು. ತನ್ನನ್ನು ರಮಿಸಬೇಕೆಂದು ಕಾಯುತ್ತಿತ್ತು. ಹಾಗಾಗಿ ಅವ ಏಳುವುದನ್ನೇ ಕಾಯುತ್ತಿದ್ದಳು. ಶರಾವತಿ ಆಯುಷ್ ಅವ ಏಳದಿರುವುದನ್ನೇ ಪ್ರಶ್ನಿಸಿದ್ದರು ಅವಳಿಗೆ. ಅವ ಕುಡಿದು ಮಲಗಿರುವನೆಂದು ತಿಳಿದಾಗ ಹಿಂದಿನ ದಿನದ ಅವನ ಟೆನ್ಷನ್ನಿನ ಮುಖ ಖಂಡಿತ ಏನೋ ಮಾತಿದೆ ಎಂಬ ಅನುಮಾನ ಇಬ್ಬರಲ್ಲೂ ಮೂಡಿತ್ತು. ಅದನ್ನು ಅವನ ಬಳಿಯೇ ಕೇಳಬೇಕೆಂದು ಸುಮ್ಮನಿದ್ದರು. ಪ್ರತಿದಿನ ಏಳುವ ಸಮಯಕ್ಕಿಂತ ಗಂಟೆ ತಡವಾಗಿಯೇ ಎಚ್ಚರವಾಗಿತ್ತು ಭಾರ್ಗವನಿಗೆ. ನಿಧಾನವಾಗಿ ಕಣ್ತೆರೆದವ ಹಿಂದಿನ ದಿನ ನಡೆದಿದ್ದನ್ನು ಜ್ಞಾಪಿಸಿಕೊಂಡ. ಕೈಗಾದ ಗಾಯ, ಪತ್ರ, ಫಸ್ಟೇಡ್ ಬಾಕ್ಸ್ ಎಲ್ಲ ನೆನಪಾದಾಗ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳಲಿಲ್ಲ. ನಿದ್ದೆಯಿಂದ ಮನ ಹಗುರಾಗಿತ್ತು. ಅದೇ ಪೂರ್ಣಳಿಗೆ ತಾನು ಬೈದಿದ್ದು ನೆನಪಾದಾಗ ತಕ್ಷಣ ಎದ್ದು ಕುಳಿತ. ಅಬ್ಬಾ ಎಂದು ಮೊದಲು ಸಿಡಿಯುತ್ತಿದ್ದ ತಲೆ ಹಿಡಿದವ ನಿನ್ನೆ ಟೆನ್ಷನ್ನಲ್ಲಿ ಅವಳ ಮೇಲೆ ರೇಗ್ಬಿಟ್ಟೆ. ಎಷ್ಟು ಬೇಸರ ಮಾಡ್ಕೊಂಡಿದ್ದಾಳೋ ನನ್ನ ಶುಗರ್ಲೆಸ್, ಕೋಪ ಮಾಡ್ಕೊಂಡಿದ್ದಾಳೇನೋ ಎಂದುಕೊಳ್ಳುತ್ತಾ ಮಂಚದಿಂದ ಕೆಳಗಿಳಿದವ ಮೊದಲು ಆ ಕೋಣೆ ಈ ಕೋಣೆ ಅನ್ನೋ ಈ ಆಟ ನಿಲ್ಲಿಸಬೇಕು. ಶುಗರ್ಲೆಸ್ ಜೊತೆ ಮಾತಾಡಿ ಅವಳು ನನ್ನ ಕೋಣೆಯಲ್ಲೇ ಇರೋ ಥರ ಮಾಡಬೇಕು. ಕೇಳಿದರೆ ಕುಡಿಯೋದನ್ನು ಬಿಡು ಅಂತಾಳೆ, ಅದಾಗೋದಿಲ್ಲ ಎಂದು ತನ್ನಲ್ಲೇ ಮಾತನಾಡಿಕೊಳ್ಳುತ್ತಾ ಮಲಗಿದ್ದ ಕೋಣೆಯಿಂದ ಹೊರಬಂದು ಪೂರ್ಣ, ಟೀ ಎಂದು ಕೂಗಿ ಹೇಳುತ್ತಾ ತನ್ನ ಕೋಣೆಗೆ ನಡೆದ. ಅವ ಕೂಗಿದ್ದನ್ನು ಕೇಳಿಸಿಕೊಂಡರು ಎಲ್ಲರೂ ಕೆಳಗೆ ಕುಳಿತಿದ್ದವರು. ಪೂರ್ಣ, ಎರಡೆರಡು ಕೋಣೆಯಲ್ಲಿ ಸಂಸಾರ ಮಾಡೋ ದಂಪತಿಗಳು ನೀವೇ ಇರಬೇಕು ನೋಡಿ ತಮಾಷೆ ಮಾಡಿದ ಆಯುಷ್. ಪೂರ್ಣ, ನೀನು ಅವನ ಕೋಣೆಗೆ ಶಿಫ್ಟ್ ಆಗು ಮೊದಲು. ಅವನು ಕುಡಿಯೋದನ್ನ ಒಂದೇ ಬಾರಿಗೆ ಬಿಡೋದಿಲ್ಲ, ನಿಧಾನವಾಗಿ ಬಿಡಿಸು. ಆದರೆ ಹೀಗೆ ಆ ಕೋಣೆ ಈ ಕೋಣೆ ಅಂತ ಅನ್ನೋದನ್ನ ಬಿಡಿ ನೀವು. ಮನೆಗೆ ಯಾರಾದರೂ ಬಂದಾಗ ಈ ಸುದ್ದಿ ಗೊತ್ತಾದರೆ ಏನು ಅಂದ್ಕೊಳ್ಳೋದಿಲ್ಲ ಅವರು ಎಂದಿತು ಪದ್ಮಜ್ಜಿ. ಹಿರಿಯರಲ್ಲವೇ, ಮಕ್ಕಳ ಆಟಕ್ಕೆ ತಲೆ ಆಡಿಸುವವರಲ್ಲ. ಹೌದು ಪೂರ್ಣ, ಅತ್ತೆ ಹೇಳ್ತಿರೋದು ಸರಿಯಾಗಿದೆ ಎಂದರು ಶರಾವತಿ. ಸರಿ ಅತ್ತೆ ಅಷ್ಟೇ ಎಂದ ಪೂರ್ಣ ಭಾರ್ಗವನಿಗೆ ಟೀ ಹಿಡಿದು ಕೋಣೆಗೆ ನಡೆದಳು. ಅವ ಮುಖ ತೊಳೆದು ಬಾತ್ರೂಮಿನಿಂದ ಹೊರಬಂದ ಅವಳು ಟೀ ಹಿಡಿದು ಕೋಣೆಯ ಒಳಬಂದಾಗ. ಮುಖ ಊದಿಸಿಕೊಂಡು ನಿಂತಿದ್ದಳು ಅವನನ್ನು ನೋಡದೆ. ಅವಳ ಮುನಿಸನ್ನು ಮುಖ ನೋಡಿಯೇ ಅರಿತವ ಕೈಯಲ್ಲಿದ್ದ ಟವಲ್ನಿಂದ ಮುಖ ಒರೆಸಿಕೊಳ್ಳದೆ ಅವಳ ಬಳಿ ಬಂದು ಅವಳ ಸೆರಗು ಹಿಡಿದ ಮುಖ ಒರೆಸಲು. ತಕ್ಷಣ ತನ್ನ ಸೆರಗು ಹಿಡಿದ ಪೂರ್ಣ ಬಿಡಿ ನನ್ನ ಸೀರೆನ ಎಂದಳು ಕೋಪದಲ್ಲೇ. ಯಾಕೆ ಯಾಕೆ ಬಿಡಬೇಕು ನಾನು ಎಂದವ ಬಲವಂತವಾಗಿ ಅವಳ ಸೆರಗಿನಿಂದ ಮುಖ ಒರೆಸಿದ.
ತಗೊಳ್ಳಿ ಟೀ ಅವನ ಕೈಯಲ್ಲಿದ್ದ ತನ್ನ ಸೆರಗನ್ನು ಎಳೆದು ಎಂದಳು. ಅದನ್ನೇ ಸ್ವಲ್ಪ ಪ್ರೀತಿಯಿಂದ ಹೇಳಬಹುದಲ್ಲ ಎಂದ ಟೀ ಕಪ್ ಹಿಡಿಯುತ್ತ. ಅದೆಲ್ಲ ನನಗೆ ಗೊತ್ತಿಲ್ಲ ಎಂದಳು ಅವನನ್ನು ನೋಡದೆ ಎತ್ತಲೋ ನೋಡುತ್ತ. ಗೊತ್ತಿಲ್ಲ ಅಂದ್ರೆ ನಾನು ಹೇಳ್ಕೊಡ್ತೀನಿ ಬಾ ಎನ್ನುತ್ತ ಅವಳ ಕೈ ಹಿಡಿದ. ಬಿಡಿ ಕೈನ, ಏನೂ ಬೇಕಿಲ್ಲ ನನಗೆ. ಬೈಯೋದು ಬೈದು ಈಗ ನೈಸಾಗಿ ಮಾತಾಡಬೇಡಿ ನನ್ನ ಜೊತೆ ನೀವು ರೇಗುತ್ತ ತನ್ನ ಕೈ ಎಳೆದು ಬಿಡಿಸಿಕೊಂಡಳು. ನಾನು ಬೈದಿದ್ದೀನಾ ನಿನಗೆ? ಯಾವಾಗ? ಟೀ ಕುಡಿಯುತ್ತ ಕೇಳಿದವ ಗೊತ್ತಿದ್ದರೂ ಕಾಡುತ್ತಿದ್ದ ಅವಳನ್ನು. ಅವನ ಮಾತಿಗೆ ರೇಗಿದವಳು ನಾಟಕ ಮಾಡಬೇಡಿ ನೀವು, ಮಾಡೋದೆಲ್ಲ ಮಾಡಿ ಈಗ ಯಾವಾಗ ಅಂತ ಕೇಳಬೇಡಿ. ಇನ್ಮೇಲೆ ಎಷ್ಟಾದರೂ ಕುಡೀರಿ, ಏನಾದರೂ ಮಾಡ್ಕೊಳ್ಳಿ, ನನಗೇನು? ನಾನೇನೂ ಹೇಳೋದಿಲ್ಲ ನಿಮಗೆ. ನನ್ನ ಮಾತನ್ನು ಕೇಳೋದಿಲ್ವಲ್ಲ ನೀವು ಅಂದಮೇಲೆ ನಾನ್ಯಾಕೆ ಹೇಳಲಿ ನಿಮಗೆ? ಹಾಗೆ ಕೇಳಿಸ್ಕೊಳ್ಳಿ, ನಾನು ಯಾವ ಕೋಣೆಯಲ್ಲಾದರೂ ಮಲಗ್ತೀನಿ, ಅದನ್ನು ನೀವು ಕೇಳಬೇಡಿ ನನಗೆ. ನಾನು ನಿಮ್ಮ ಮಾತನ್ನು ಕೇಳೋದಿಲ್ಲ ಅಷ್ಟೇ. ಒಂದೇ ಉಸಿರಿನಲ್ಲಿ ಒದರಿ ನಿಂತಳು ಹುಸಿ ಮುನಿಸಲ್ಲಿ. ಕೈಯಲ್ಲಿದ್ದ ಕಪ್ ಟೇಬಲ್ ಮೇಲಿಟ್ಟ ಭಾರ್ಗವ್, ಆಯ್ತಾ ನಿನ್ನ ಮಾತು, ಮುಗೀತಾ ಕೋಪ ಎಲ್ಲ ಎಂದ ಅವಳ ಮುಂದೆ ನಿಂತು. ಅವನನ್ನೇ ಗುರಾಯಿಸಿದಳು ಕಿರುಗಣ್ಣಿನಲ್ಲಿ. ನಿನ್ನೆ ಏನೋ ಟೆನ್ಷನ್ ಇತ್ತು ಕಣೆ, ಆ ಟೆನ್ಷನಲ್ಲಿ ಡ್ರಿಂಕ್ಸ್ ಮಾಡ್ತಿದ್ದೆ. ನೀನು ಅದೇ ಸಮಯಕ್ಕೆ ಕೋಣೆ ಅದು ಇದು ಅಂತ ಹೇಳಿದೆ ಅಲ್ವಾ, ಅದಕ್ಕೆ ಕೋಪದಿಂದ ರೇಗಿಬಿಟ್ಟೆ ಅಷ್ಟೇ. ನಾನು ಅಂದಿದ್ದನ್ನು ಸೀರಿಯಸ್ ತಗೋಬೇಡ ಪೂರ್ಣ ಪ್ರೀತಿಯಿಂದ ಮಾತನಾಡಿದ ಅವಳ ಮನವೊಲಿಸಲು. ಕುಡಿದ್ರೆ ಟೆನ್ಷನ್ ಎಲ್ಲ ಹೋಗ್ಬಿಡುತ್ತಾ ನಿಮಗೆ? ಹೇಳಿದ್ನಲ್ಲ ನಾನೇನೂ ಹೇಳೋದಿಲ್ಲ ಅಂತ, ನಿಮ್ಮ ಮಾತನ್ನು ಕೇಳೋದೂ ಇಲ್ಲ. ಅಹಂಕಾರಿ ಅಹಂಕಾರಿನೇ ಅಂತ ಗೊತ್ತಾಯಿತು ನನಗೆ. ಚೆನ್ನಾಗಿ ನೋಡ್ಕೋತೀನಿ ಅಂತ ನಮ್ಮಪ್ಪನ ಮುಂದೆ ನೀವು ಹೇಳಿದ್ದೆಲ್ಲ ನಾಟಕನೇ ಎನ್ನುತ್ತಾ ಹೊರಹೋಗಲು ತಿರುಗಿದವಳ ಕೈ ಹಿಡಿದವ ತಕ್ಷಣ ಅವಳನ್ನು ತನ್ನೆದೆಯ ಮೇಲೆ ಎಳೆದುಕೊಂಡು ಬಿಗಿಯಾಗಿ ಅಪ್ಪಿಬಿಟ್ಟ ಅವಳ ಭುಜಕ್ಕೆ ತಲೆಯಿಟ್ಟು. ವಟವಟ ಎನ್ನುತ್ತಿದ್ದ ಅವಳ ಬಾಯಿ ಮುಚ್ಚಿತು. ಅವನ ಕೈ ಅವಳ ಬೆನ್ನು ಬಳಸಿದವು ಪ್ರೀತಿಯಿಂದ. ಅವಳಿಗೆ ಅಷ್ಟೊಂದು ರೇಗಿದ್ದು ಅವನಿಗೂ ತಪ್ಪೆನಿಸಿತ್ತು. ಕ್ಷಮೆ ಕೇಳದೆ ತನ್ನ ಪ್ರೀತಿಯ ರೀತಿ ತೋರಿದ ಅವಳಿಗೆ. ಕ್ಷಣಗಳು ಕಳೆದವು. ಅವಳೆದೆಯ ಬಡಿತ ಅವನೆದೆಯ ಬಡಿತವನ್ನು ಆಲಿಸುತ್ತಿತ್ತು. ಅವನ ಬೆಚ್ಚನೆಯ ಸ್ಪರ್ಶಕ್ಕೆ ಮತ್ತೆ ಮತ್ತೆ ಕರಗುತ್ತಿದ್ದ ಪೂರ್ಣಳ ಕೋಪವೂ ಕರಗಿತು. ಸಾಕು, ಮಾತು ಮುಗಿಸು, ವಟವಟ ಅನ್ಬೇಡ, ಕೇಳೋಕಾಗೋದಿಲ್ಲ ಎಂದವನಿಂದ ಸರಿದು ಮುಖ ಊದಿಸಿಕೊಂಡೇ ನಿಂತಳು ಪೂರ್ಣ. ಇನ್ನೂ ಕೋಪನಾ? ಕೇಳಿದ ಅವಳ ಉಬ್ಬಿದ ಮೊಗ ನೋಡಿ. ಮಾತನಾಡಲಿಲ್ಲ ಅವಳು. ಹೇಳಿದ್ನಲ್ಲ ಪೂರ್ಣ, ಏನೋ ಟೆನ್ಷನ್ ಇತ್ತು ಎಂದ ಕೈಚೆಲ್ಲಿ ನಿಂತು. ಏನು ಟೆನ್ಷನ್ ಇತ್ತು ಮೈಸೂರಿನ ಕಿಂಗ್ಗೆ? ಅಣಕಿಸಿ ಕೇಳಿದಳು. ಏನೋ ಆಫೀಸ್ ಟೆನ್ಷನ್ ಎಂದವ ಸತ್ಯ ಹೇಳಲಾರ. ಸರಿ, ಕೋಪ ಬಿಡ್ತೀನಿ, ಆದರೆ ಆ ಎರಡು ಅಕ್ಷರ ಹೇಳಿದ್ಮೇಲೆ ಎಂದಳು ಬಿಂಕ ತೋರಿಸುತ್ತ ನಿಂತು. ಯಾವುದು? ಕೇಳಿದವನಿಗೆ ಅರ್ಥವಾಗಲಿಲ್ಲ ಅವಳ ಮಾತು. ತಪ್ಪು ಮಾಡಿದಾಗ ಕೇಳ್ತಾರಲ್ಲ ಆ ಎರಡು ಅಕ್ಷರ ಎಂದವಳು ಸಾರಿ ಎಂದು ಬಾಯಿ ಬಿಟ್ಟು ಹೇಳಲಿಲ್ಲ. ಆಗ ಅವಳ ಮಾತು ಅರಿತವ ಸಾರಿ ಎಂದ ತಕ್ಷಣ. ಪಿಚ್ಚೆನಿಸಿತು ಹುಡುಗಿಗೆ ಅವನ ಕ್ಷಮೆ ಕೇಳಿ. ಕ್ಷಮೆ ಕೇಳಲಾಗದೆ ಕ್ಷಮೆ ಕೇಳೆಂದು ಮೃಗವಾಗುತ್ತಿದ್ದವ ಹೀಗೆ ಪದೇ ಪದೇ ಕ್ಷಮೆ ಕೇಳಿ ಅವಳ ಮನ ಗೆದ್ದುಬಿಡುತ್ತಿದ್ದ ಈಗೀಗ. ಕೇಳಿದ್ನಲ್ಲ, ಓಕೆನಾ ಎಂದ ಮಾತನಾಡದೆ ಗೊಂಬೆಯಂತೆ ನಿಂತವಳನ್ನು ನೋಡಿ.
ಎಚ್ಚೆತ್ತವಳು ಈ ಬಾರಿ ಕ್ಷಮಿಸಿದ್ದೀನಿ. ಹಾಗಂತ ಮತ್ತೇನಾದರೂ ನನ್ನ ಮೇಲೆ ರೇಗಾಡಿದರೆ ಅತ್ತೆಗೆ ಹೇಳ್ತೀನಿ, ಅವರು ನನ್ನನ್ನು ನನ್ನ ತವರು ಮನೆಗೆ ಬಿಟ್ಟು ಬರ್ತಾರೆ ಎಂದಳು. ಅವಳಿಗೆ ತೊಂದರೆ ಆದರೆ ಶರಾವತಿ ಅವಳನ್ನು ತಾವೇ ತವರು ಮನೆಗೆ ಕರೆತಂದು ಬಿಡುವೆ ಎಂದಿದ್ದರಲ್ಲ ಗಿರಿಧರ್ ಮುಂದೆ, ಆ ಮಾತನ್ನು ಜ್ಞಾಪಿಸಿದಳು. ಅಮ್ಮ ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಅಂದರೂ ನಾನು ಕಳಿಸ್ಕೊಡೋದಿಲ್ಲ ನಿನ್ನನ್ನು ಎಂದವ ಅವಳಿಂದ ದೂರ ಇರಲಾರ. ಯಾಕೆ ಎಂದು ಕೇಳಿದವಳಿಗೆ ಪ್ರೀತಿ ಎಂದು ಹೇಳಲಾಗಲಿಲ್ಲ ಈ ಅಹಂಕಾರಿಗೆ. ಅದೆಲ್ಲ ಬಿಡು, ಈಗ ನಾನು ಸಾರಿ ಕೇಳಿದ್ದೀನಿ ತಾನೆ, ನೀನೀಗ ನನ್ನ ಒಂದು ಮಾತಿಗೆ ಒಪ್ಕೋಬೇಕು ಎಂದ ಅವಳ ಬಳಿ ಬಂದು. ಅವ ಸನಿಹ ಬಂದಿದ್ದನ್ನು ಕಂಡು ನೀವು ಹತ್ತಿರ ಯಾಕೆ ಬರ್ತೀರಾ, ಅಲ್ಲೇ ನಿಂತ್ಕೊಂಡು ಮಾತಾಡಿ ಎಂದಳು ಹೆಜ್ಜೆ ಹಿಂದೆ ಸರಿದು. ನಿನ್ನಿಂದ ದೂರ ಇದ್ದರೆ ನನಗೆ ಮಾತೇ ಬರೋದಿಲ್ಲ, ಹತ್ತಿರ ಇದ್ದರೆ ಎಲ್ಲಾನು ಎಂದವ ಅವಳ ಮುಂದೆ ಮತ್ತೆ ಹೆಜ್ಜೆ ಇಟ್ಟ. ಅವನೆದೆಯ ಮೇಲೆ ಕೈಯಿಟ್ಟು ಅವನನ್ನು ತಡೆದವಳು ಮೊದಲು ನಾನು ಯಾವ ಮಾತು ಕೇಳಬೇಕು ಹೇಳಿ ಎಂದಳು. ಅವಳ ಕೈ ಹಿಡಿದವ ಆ ಕೋಣೆ ಈ ಕೋಣೆ ಅನ್ನೋ ಆಟನ ಬಿಡು, ನೀನು ಇದೇ ಕೋಣೆಗೆ ಶಿಫ್ಟ್ ಆಗು, ಇದೇ ಕೋಣೆಯಲ್ಲೇ ಇರು, ಆದರೆ ಡ್ರಿಂಕ್ಸ್ ಬಿಡಿ ಅಂತ ಮತ್ತೆ ವಾದ ಮಾಡಬೇಡ ನನ್ನ ಜೊತೆ, ನಾನು ಬಿಡೋದಿಲ್ಲ, ಸ್ವಲ್ಪ ಕಡಿಮೆ ಮಾಡ್ಕೋತೀನಿ ಎಂದ ಅವಳ ಪ್ರೀತಿ ಗೆಲ್ಲಲು. ಹಾಂ, ಕೆಳಗೆ ಅಜ್ಜಿ ಅತ್ತೇನೋ ಅದನ್ನೇ ಹೇಳ್ತಿದ್ರು ಈಗ, ಈ ಕೋಣೆ ಆಟ ಚೆನ್ನಾಗಿ ಕಾಣೋದಿಲ್ಲ ಅಂತ. ಆದರೆ ಈ ಕೋಣೆಯಲ್ಲಿ ನನ್ನ ವಸ್ತುಗಳಿಗೆ ಜಾಗ ಎಲ್ಲಿದೆ, ಎಲ್ಲಿ ನೋಡಿದರೂ ಭಾರ್ಗವ್ ಶರ್ಮನ ವಸ್ತುಗಳೇ ಕಾಣುತ್ತೆ ಎಂದಳು ಛೇಡಿಸಿ. ಏಯ್ ಎಂದನವ ಗದರುವಂತೆ ತಮಾಷೆಗೆ. ನಕ್ಕಳು ಪೂರ್ಣ. ಬಾ ಇಲ್ಲಿ ಎಂದು ಅವಳ ಕೈ ಹಿಡಿದು ಡ್ರೆಸ್ಸಿಂಗ್ ಏರಿಯಾಗೆ ಕರೆತಂದವ ಕಬೋರ್ಡಿನ ಬಾಗಿಲು ತೆಗೆದು ನನ್ನ ಬಟ್ಟೆನೆಲ್ಲ ಒಂದು ಕಡೆ ಇಟ್ಟು ನಿನ್ನ ಬಟ್ಟೆಗಳನ್ನ ಹೊಂದಿಸಿಟ್ಕೋ, ಹೇಗಿದ್ರೂ ನನ್ನ ಬಟ್ಟೆನ ಪ್ರತಿದಿನ ತೆಗೆದಿಡೋದು ನೀನೇ ಅಲ್ವಾ, ನಿನಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ ಮಾಡು ಎಂದ ಚಂದದಿಂದ. ಸರಿ ಎಂದಳು ಅವನಂತೆಯೇ. ಅವಳಂದಕ್ಕೆ ಸೋತು ಮುಂದೆ ಮಾತನಾಡದೆ ತಕ್ಷಣ ಅವಳನ್ನು ಬಳಸಿ ಅಲ್ಲೇ ಕಬೋರ್ಡಿಗೆ ಆನಿಸಿದ ಭಾರ್ಗವ್ ಅವಳನ್ನು ತನ್ನ ಕೈಗಳಿಂದ ಬಂಧಿಸಿ ನಿಂತ. ಊಹೆ ಇರದ ಅವನ ಪ್ರೀತಿಯ ರೀತಿಗೆ ಬೆಚ್ಚಿದ ಪೂರ್ಣ ಇದೇನು ಮಾಡ್ತಿದ್ಯಾ ಭಾರ್ಗವ್, ಬಿಡು ನನಗೆ ಕೆಲಸ ಇದೆ ಎಂದಳು ನಡುಗುವ ಧ್ವನಿಯಲ್ಲೇ ಅವನನ್ನು ನೋಡುತ್ತಾ. ಐದನೇ ಮುತ್ತು ನೀನೇ ಕೊಟ್ಟರೆ ಬಿಟ್ಬಿಡ್ತೀನಿ ಎಂದವ ರಸಿಕನಾದ. ತನ್ನ ಪ್ರೀತಿ ಹೇಳಲಾರ, ಹಾಗೆಂದು ಕಾಡದೇ ಇರಲಾರ ಅವಳನ್ನು. ಅವನ ಮಾತಿಗೆ ಕಣ್ಣು ಕೆಳಗಿಳಿಸಿದವಳು ಮಾತನಾಡಲಿಲ್ಲ. ಅವಳಿಗೂ ಪ್ರೀತಿ ಹೇಳುವ ಧೈರ್ಯವಿಲ್ಲ. ನೀನು ಕೊಡೋದಿಲ್ಲ ಅಂದರೆ ನಾನೇ ಕೊಡ್ತೀನಿ ಎಂದವ ತಕ್ಷಣ ಅವಳ ಕೆನ್ನೆಗೊಂದು ಮುತ್ತಿಟ್ಟು ಐದನೇದು ಕೆನ್ನೆಗಿರಲಿ ಎಂದ ಕೊಂಚವೂ ನಾಚದೆ. ಕೆಂಪಾಯಿತು ಅವಳ ಕೆನ್ನೆ. ಅವ ಅವಳನ್ನೇ ನೋಡುತ್ತಿದ್ದರೆ ಅವನ ಕೈಗಳಿಂದ ಬಿಡಿಸಿಕೊಂಡ ಪೂರ್ಣ ಹೊರಗೋಡಿದಳು. ಏಯ್ ಶುಗರ್ಲೆಸ್, ಆರನೇದು ನೀನೇ ಕೊಡಬೇಕು ಕಣೆ ಕೂಗಿ ಹೇಳಿದ. ಅವ ಹೇಳಿದ್ದನ್ನು ಕೇಳುತ್ತಾ ನಾಚುತ್ತಲೇ ಕೆಳಗಿಳಿದು ಹೋದಳು. ಅವಳ ಕೋಪ ತಣಿಸಿ ಮತ್ತೆ ತನ್ನ ಯೋಚನೆಗಳಿಗೆ ಮರಳಿದ ಭಾರ್ಗವ್ ಈ ಫಸ್ಟ್ ಏಡ್ ಬಾಯ್ ಅಥವಾ ಗರ್ಲ್ ಯಾರು ಅಂತ ಕಂಡು ಹಿಡಿಬೇಕಲ್ಲ, ಕಂಡು ಹಿಡಿತೀನಿ. ಭಾರ್ಗವ್ ಶರ್ಮಾನ ಮುಟ್ದೋರಿಗೆ ನರಕ ತೋರಿಸಿರ್ತೀನಿ, ಇನ್ನು ನನ್ನ ರಕ್ತ ಚಿಮ್ಮೋದಕ್ಕೆ ಬಿಟ್ಟೋರನ್ನ ಬಿಡ್ತೀನಾ ಎಂದವ ಚುರುಕಾದ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.